ಚಾಂಪಿಯನ್ ಟ್ರೋಫಿ 2025 ಟೂರ್ನಿಯ ಅತ್ಯುತ್ತಮ ತಂಡವನ್ನು ಪ್ರಕಟಿಸಿದ ಐಸಿಸಿ ಭಾರತೀಯರನ್ನು ಸಿಂಹಪಾಲು ಮಾಡಿದ್ದಾರೆ. Champion Trophy 2025 team of the trophy February 19ರಿಂದ ಪ್ರಾರಂಭವಾಗಿತ್ತು. ಚಾಂಪಿಯನ್ ಟ್ರೋಫಿ ಫೈನಲ್ನಿಂದ ಟೂರ್ನಿಯಿಂದ ಭಾರತ ಚಾಂಪಿಯನ್ ಆಯಿತು. ಐಸಿಸಿ ಇತ್ತೀಚೆಗೆ ಪ್ರಕಟಿಸಿದ್ದ ಅತ್ಯುತ್ತಮ ಆಟಗಾರರ ತಂಡದಲ್ಲಿ ಅದು ಭಾರತೀಯ ಆಟಗಾರರು ಸ್ಥಾನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಸ್ಥಾನ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅಫ್ಘಾನಿಸ್ತಾನ್ ಮತ್ತು ನ್ಯೂಜಿಲೆಂಡ್ ತಂಡಗಳಿಂದ ಕೂಡ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ತಂಡದ ನಾಯಕತ್ವ ಕಿವಿ ಸ್ಪಿನ್ನರ್ ಮಿಚೆಲ್ ಸ್ಯಾಂಟ್ನರ್ ವಾಹಿನಿಯಲ್ಲಿ ವಾಸವಾಗಿದ್ದಾರೆ. ಇದೇ ರೀತಿ sports news ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಗುರು. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗ ಫಾಲೋ ಮಾಡಿ.